ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಸೊ ಇವತ್ತು ನಾವು ಎಣ್ಣೆ ಮಾಡಿಸೋಣ ಅಂತ ಹೇಳಿ ನಮ್ಮ ಮನೆಯವರು ಕೊಬ್ಬರಿ ಎಲ್ಲ ಚೂರು ಮಾಡಿ ಇಟ್ಟಿದ್ರು. ಕೊಬ್ಬರಿ ಎಣ್ಣೆ ಮಾಡ್ಸೋಕೆ ತೊಗೊಂಡೋಗ್ಬೇಕು, ಹಾಗೆ ಒಂದು ಸಲ ಬಿಸಿಲಿಗೆ ಹಾಕೋಣ ಅಂತ ಹೇಳಿ ಒಣಗಾಕೋದಕ್ಕೆ ಅಂತ ಹೇಳಿ ಟಾರ್ಪಲ್ ತೊಗೊಂಡು ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು. ಸೊ ಇವತ್ತು ಬಿಸಿಲೇ ಇಲ್ಲ, ಮೋಡ ಆಗಿದೆ. ಹಾಗೂ ಒಂದ್ಸಲ ನೋಡೋಣ, ಬಿಸಿಲು ಬರೋದು ಹೋಗೋದು ಮಾಡ್ತಾಯಿತ್ತು, ಹಾಗಾಗಿ ಒಣಗಾಕೋಣ ಅಂತ ಹೇಳಿ ಎತ್ಕೊಂಡು ಹೋದ್ವಿ. ಹಾಗೆ ಶ್ರುತಿ ಬಂದಿದ್ಲು, ಮಕ್ಕಳು ಎಲ್ಲ ಕೂಡ ಆಡ್ತಾಯಿದ್ರು. ಗಾನು ಜೊತೆ ಪಾಪು ಕೂಡ ಆಟ ಆಡ್ತಾಯಿದ್ಲು. ಹಾಗೆ ಒಂದಿಷ್ಟು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆ ತೊಗೋಬೇಕಾಗಿತ್ತು. ಶ್ರುತಿನೂ ಬಂದಿದ್ಲಲ್ಲ, ಹೇಗೂ ಹೋಗ್ಬಿಟ್ಟು ತೊಗೊಬೋಣ ಅಂತ ಹೇಳಿ ನಾವು ಬೆಳಗೊಳಕ್ಕೆ ಬಂದ್ವಿ. ಇಲ್ಲಿ ಬಂದುಬಿಟ್ಟು ತುಂಬ ಚೆನ್ನಾಗಿರುತ್ತೆ ಪಾತ್ರೆಗಳು, ಹಾಗೆ ತುಂಬ ಕಡಿಮೆ ಬೆಲೆಗಿರುತ್ತೆ ಅಂತ ಹೇಳಿ ತುಂಬ ಜನ ಹೊರಗಡೆಯಿಂದ ಟೂರಿಸ್ಟ್ ಬಂದವರೆಲ್ಲ ಕೂಡ ಇಲ್ಲಿ ಪರ್ಚೇಸ್ ಮಾಡ್ತಾರೆ. ಹಾಗೆ ಬಂದು ನನಗೆ ಈ ಗೋ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಎಲ್ಲಿ ಹೋದ್ರೂ ನಾನು ಅದು ಕಂಡ್ರೆ ಒಂದ್ಸಲ ಅದ್ರ ಹತ್ರ ಹೋಗ್ಬಿಟ್ಟು ಅದನ್ನು ತೊಗೊಂಡು ನೋಡ್ತಾ ಇರ್ತೀನಿ. ಹಾಗೆ ಪಾತ್ರೆ ಸೆಟ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇದೊಂದು ನೋಡಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಒಂದು ಕಡಾಯಿ ಕೂಡ ನೋಡಿದೆ, ಕ್ಯಾಪ್ ಇತ್ತಲ್ವ, ಅದು ಕೂಡ ಇಷ್ಟ ಆಯಿತು. ಮತ್ತು ಬಿರಿಯಾನಿ ಪಾತ್ರೆ ನೋಡೋಣ ಅಂತ ಹೇಳಿಬಿಟ್ಟು ಬಿರಿಯಾನಿ ಮಾಡೋ ಪಾತ್ರೆಗಳಂತೆ ತಳ ಎಲ್ಲ ಅಗಲಾಗಿ ಚೆನ್ನಾಗಿತ್ತು. ಸೊ ಸಾಂಬಾರೆಲ್ಲ ಪಲ್ಯ ಎಲ್ಲ ಮಾಡೋದಕ್ಕೆಲ್ಲ ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ ಇದನ್ನು ಕೂಡ ನೋಡಿದೆ. ಹಾಗೆ ನಮ್ಮನೆಯವರು ಈ ಥರ ವೇಷದಲ್ಲಿ ನಮ್ಮ ಜೊತೆ ಬಂದಿದ್ದರು. ಹಾಗೆ ಇದನ್ನೊಂದು ಪೀಠ ನೋಡಿದ್ದೆ ನಾನು. ಪೀಠ ಬಂದುಬಿಟ್ಟು ಇದು ಮೆಟಲ್ ಪೀಠ. ಸೊ ಮೆಟಲ್ ಪೀಠ ನೋಡಿ ತೊಗೊಬೇಕು, ಮಳೆ ಹೊಡೆದಿರ್ತಾರೆ. ಮೆಟಲ್ ಪೀಠ ತೊಗೊಂಡ್ರೆ ತುಂಬ ವರ್ಷ ಬಾಳಿಕೆ ಬರುತ್ತೆ. ಇನ್ನು ಪೇಪರಲ್ಲಿ ಕೂಡ ಈ ಥರನೇ ಮಾಡಿರ್ತಾರೆ, ಅದು ಬಂದು ಬಾಳಿಕೆ ಬರಲ್ಲ. ನಾನು ಹೀಗೆ ಮೋಸ ಹೋಗಿದ್ದೆ. ಒಂದನ್ನು ಇಲ್ಲಿ ಬೆಳಗೊಳದಲ್ಲಿ ತೊಗೊಂಡೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದನ್ನು ಮೈಸೂರಲ್ಲಿ ಪರ್ಚೇಸ್ ಮಾಡಿದ್ದೆ. ಅಯ್ಯೋ, ಎಷ್ಟು ದೊಡ್ಡ ಪೀಠ ಎಷ್ಟು ಕಡಿಮೆ ಕೊಡ್ತಾಯಿದ್ದಾರೆ ಅಂತ, 250 ಕೊಡ್ತಾಯಿದ್ದಾರೆ ಬರೀ ಅಂದ್ಬಿಟ್ಟು ಹೇಳಿ ತೊಗೊಂಡಿದ್ದು. ಅದು ನೋಡಿದ್ರೆ ಮೇಲ್ಗಡೆ ಪೇಪರ್ ಕೋಟಿಂಗ್ ಹೊರಟೇ ಹೋಯ್ತು. ಇದು ಬಂದು 650 ಏನೋ ಹೇಳ್ತಾಯಿದ್ರು. ಸೊ ಬಾರ್ಗಿನ್ ಅಮೌಂಟು 50 100 ಬಿಡ್ಬೋದು ಅಂತ ಅಂದ್ಕೊಂಡೆ ನಾನು. ಕೆಳಗಡೆ ಮತ್ತು ಮೇಲ್ಗಡೆ ಎರಡೂ ಸೈಡ್ ಕೋಟಿಂಗ್ ಇದೆ. ಕೆಲವೊಂದಕ್ಕೆ ಕೆಳಗಡೆ ಪೇಪರ್ ಕೋಟಿಂಗ್ ಹಾಕಿರ್ತಾರೆ. ಸೊ ಹಂಗಾಗಿ ಯಾರಾದರೂ ಈ ಥರ ಪೀಠ ತೊಗೊಳೋದಾದರೆ ನೋಡ್ಕೊಂಡು ತೊಗೊಳ್ಳಿ. ಇದೆರಡೂ ಸೈಡು ಮೆಟಲ್ ಕೋಟಿಂಗು, ಮಳೆ ಹೊಡೆದು ಫಿಕ್ಸ್ ಮಾಡಿದ್ರು. ಒಂದು ಕಡೆ ಒಂಚೂರು ಡ್ಯಾಮೇಜ್ ಆಗಿತ್ತು. ಹಾಗಾಗಿ ಅಯ್ಯೋ, ಫಸ್ಟ್ ಟೈಮ್ ದುಡ್ಡು ಕೊಟ್ಬಿಟ್ಟು ಯಾಕೆ ಡ್ಯಾಮೇಜ್ ಆಗಿರೋದನ್ನೇ ತೊಗೊಳೋದು ಅಂತ ಹೇಳಿ ತೊಗೊಂಡು ಬರಲಿಲ್ಲ. ಆಮೇಲೆ ಬಂದು ಮನೆಗೆ ನಾನೊಂದು ಫೋಟೋ ಫ್ರೇಮ್ ತೊಗೋಬೇಕಾಗಿತ್ತು. ಎಲ್ಲ ಜಾಸ್ತಿ ಫೋಟೋಗಳನ್ನು ಕಾಪೀಸ್ನ ಅದರೊಳಗಡೆ ಹಾಕೋ ರೀತಿ ಒಂದು ಫೋಟೋ ಫ್ರೇಮ್ ಬೇಕಾಗಿತ್ತು. ಏಕೆಂದರೆ ದೊಡ್ಡದು ಫೋಟೋಸ್ ಮಾಡಿಸಿದ್ನಲ್ಲ, ಅದು ಚಿಲ್ಡ್ರನ್ಸ್ ರೂಮ್ಗೆ ಒಂದು, ನಮ್ಮ ರೂಮಿಗೆ ಒಂದು ಹಾಕೋಣ, ಹಾಲಿಗೆ ಬಂದುಬಿಟ್ಟು ಕೊಲಾಜ್ ಮಾಡೋ ಅಂಥದ್ದು ಫೋಟೋ ಫ್ರೇಮ್ ತೊಗೊಂಡೋಗಿ ಹಾಕೋಣ ಅಂತ ಹೇಳಿ ಐಡಿಯಾ ಇತ್ತು. ಹಾಗಾಗಿ ಅದನ್ನು ನೋಡೋಣ ಅಂತ ಹೇಳಿ ಇಲ್ಲಿಗೆ ಬಂದೆ. ಇಲ್ಲಿ ವೆರೈಟಿ ಫೋಟೋ ಫ್ರೇಮ್ಸ್ ಇತ್ತು. ಆದರೆ ನಮ್ಮನೆಯವರು ಅಯ್ಯೋ ಇದನ್ನ ಈ ಥರನಾ, ಇದಕ್ಕೆ ಅಷ್ಟೊಂದು ದುಡ್ಡು ಕೊಡಬೇಕಾ, ಹಂಗೆ ಹಿಂಗೆ ಅಂತ ಹೇಳಿ ಅದು ತುಂಬ ಫೋಟೋ ಫ್ರೇಮ್ ನೋಡಿದ್ವಿ. ನನಗೆ ಇಷ್ಟ ಆಯಿತು, ಬಟ್ ನಮ್ಮನೆಯವ್ರು ಇಷ್ಟಪಡಲಿಲ್ಲ. ಹಾಗಾಗಿ ಫೋಟೋ ಫ್ರೇಮ್ ಏನೂ ತೊಗೊಳ್ಳಿಲ್ಲ. ಇಲ್ಲಿ ಬಂದು ಗಿಫ್ಟ್ ಐಟಮ್ ಕೂಡ ಎಲ್ಲ ಸಿಗುತ್ತೆ. ಇದು ಬೆಳಗೊಳದ ಬೆಟ್ಟ ಬಾಗ್ಲದಲ್ಲಿ ಇರೋವಂಥದ್ದು.
ಕಾರ್ನರಲ್ಲೇ ಇರೋಂಥ ಅಂಗಡಿ. ಇಲ್ಲಿ ಬಂದು ಎಲ್ಲ ರೀತಿಯ ಗೊಂಬೆಗಳನ್ನು ಇಲ್ಲೇ ರೆಡಿ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಕಡಿಮೆ ರೇಟಿಗೂ ಸಿಗುತ್ತೆ. ಹಾಗೆ ಬಂದು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ತುಂಬ ಗಿಫ್ಟ್ ಐಟಮ್ಗಳು ಕೂಡ ಇಲ್ಲಿ ಸಿಗುತ್ತೆ. ತುಂಬ ಚೀಪ್ ಅಂತ ಅನ್ನಿಸ್ತು ನನಗೆ. ಅಂದರೆ ಆನ್ಲೈನಿಗೆ ಹೋಲಿಸ್ಕೊಂಡ್ರೆ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ.
ಮನೆಗೆ ಒಂದು ಫೋಟೋ ಫ್ರೇಮ್ ತಗೊಂಡ್ ಬರೋಣ ಅಂತ ಹೇಳಿ ಅಂಗಡಿಗೆ ಹೋಗಿದ್ವಿ. ಆದ್ರೆ ಇಷ್ಟೊಂದು ಐಟಮ್ ಅನ್ನ ತಗೊಂಡ್ ಬಂದ್ವಿ. ಸೊ ಏನೇನ್ ತಂದಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಇವಾಗ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊತಾ ಇದ್ದೆ ನಾನು. ಹಾಗೆ ಬಂದು ನಂದು ಬಾಟಲ್ ಇರಲಿಲ್ಲ, ನಾನು ಪ್ಲಾಸ್ಟಿಕ್ ಬಾಟಲನ್ನು ಯೂಸ್ ಮಾಡ್ತಾ ಇದ್ದೆ. ಸ್ಟೀಲ್ ಬಾಟಲನ್ನು ತಗೋಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಸೊ ನನ್ನ ಮಗಳಿಗೊಂದು ನನಗೊಂದು ಅಂತ ಹೇಳಿ ಎರಡು ಸ್ಟೀಲ್ ಬಾಟಲನ್ನು ತಗೊಂಡು ಬಂದೆ. ಇದು ಬಂದು ಅವತಾರ್ ಕಂಪ್ನಿದು 1 ಲೀಟ್ರದು ಅಂತ ಕೊಟ್ಟಿದ್ದಾರೆ ಇದನ್ನ. ಬಟ್ 1 ಲೀಟ್ರೇ ಇಡ್ಸಲ್ಲ, ಇದು 3/4 ಲೀಟ್ರ್ ಅಷ್ಟೇ ಇಡ್ಸೋದು. ಇದ್ರ ಮೇಲೆ ಅಷ್ಟೇ 750 ml ಅಂತ ಇದೆ. ಮೋಸ್ಟ್ಲಿ ಇದು ಅರ್ಧ ಲೀಟ್ರ್ ಇಡ್ಸುತ್ತೆ ಅಂತ ಅನ್ಕೋತೀನಿ. ಇದು ಸೇಮ್ ಅವತಾರ್ ಕಂಪ್ನಿದು. ಇದು 1 ಲೀಟರ್ ಅಂತ ಇತ್ತು, ಇದು 3/4 ಲೀಟರ್ ಅಷ್ಟೇ ಇಡ್ಸೋದು. ಹಾಗೆ ಇದೊಂದು ಸ್ಟೀಲ್ ಬಾಂಡ್ಲಿ ಕೂಡ ತಗೊಂಡೆ. ಒಂದು ಸ್ಟೀಲ್ ಬಾಂಡ್ಲಿ ತಗೋಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂತ ಇದ್ದೆ. ಹೇಗೂ ಹೋಗಿದ್ನಲ್ಲ, ಚೆನ್ನಾಗಿತ್ತು, ವೆಯ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಇದು ಬ್ರಾಸ್ ಐಟಮ್ ತಗೋಣ ಅಂತ ಹೇಳಿ ಆಲ್ರೆಡಿ ಅಮೌಂಟ್ ಇನ್ನೇನ್ ಕೊಡ್ಬೇಕು ಅವ್ರಿಗೆ. ನಮ್ಮನೆಯವ್ರು ಹೇಳ್ತಾ ಇದ್ರು ಬ್ರಾಸ್ ಐಟಮ್ಗೆ ಕಲಾಯಿ ಹಾಕಿಸ್ಬೇಕಾಗುತ್ತೆ ಪದೇ ಪದೇ, ನೋಡು ಯೋಚನೆ ಮಾಡು, ಅಷ್ಟೊಂದು ದುಡ್ಡು ಕೊಟ್ಟು ಬ್ರಾಸ್ ಐಟಮ್ ತಗೊಂತೀಯ, ಸೊ ಕಲಾಯಿ ಹೋಯ್ತು ಅಂತ ಅಂದ್ರೆ ಹೆಲ್ತ್ ಇಶ್ಯೂಸ್ ಶುರುವಾಗುತ್ತೆ, ಸೊ ಕಲಾಯಿ ಹಾಕಿಸ್ತಾ ಇರ್ಬೇಕು ಅಂತ ಹೇಳಿ. ಸರಿ, ಕಲಾಯಿಗೆ ಎಷ್ಟಾಗುತ್ತೆ ಅಮೌಂಟ್ ಕೇಳೋಣ ಅಂತ ಹೇಳಿ ಇನ್ನೊಂದು ಅಂಗಡಿಗೆ ಹೋದೆ. ಅಲ್ಲಾದ್ರೆ ಅವ್ರು ಹೇಳಿದ್ರು, ಆಮೇಲೆ ಎಷ್ಟು ವರ್ಷ ಬರುತ್ತೆ ಅಂತ ಕೇಳಿದಾಗ ಅಂಗಡಿಯವ್ರು ಒಂದು 10 ವರ್ಷ ಅಂತ ಹೇಳಿದ್ರು. ಸರಿ, ಬೇರೆ ಅಂಗಡಿನಲ್ಲಿ ಹೋಗಿ ಕೇಳಿದಾಗ ಅವರು ನೀವು ಹೆಂಗ್ ಯೂಸ್ ಮಾಡ್ತೀರಾ ಹಂಗೆ ದಿನಕ್ಕೆ 2-3 ಟೈಮ್ಸ್ 4 ಟೈಮ್ಸ್ ಹಿಂಗೆ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಒಂದ್ ವರ್ಷದಲ್ಲಿ ಕಲಾಯಿ ಹೋಗುತ್ತೆ ಅಂತ ಹೇಳಿದ್ರು. ಸರಿ, ಏನ್ ಅಮೌಂಟ್ ಆಗುತ್ತೆ ಅಂತ ಕೇಳಿದಕ್ಕೆ 400, 500, 1000 ಹಿಂಗೆಲ್ಲ ಇರುತ್ತೆ. ಸೊ ಕಲಾಯಿ ಹಾಕೋರೆ ಬೇರೆ ಇರ್ತಾರೆ, ನಾವೇ ಹಾಕಿಸ್ಕೊಡ್ತೀವಿ ಬೇಕಾದ್ರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅಯ್ಯೋ, ಇಷ್ಟೊಂದು ಅಮೌಂಟ್ ಕೊಟ್ಟು ಬ್ರಾಸ್ ಐಟಮ್ ತಗೊಂಡು ಮತ್ತೆ ಕಲಾಯಿಗೆ ಅಷ್ಟೊಂದು ದುಡ್ಡು ಕೊಡ್ಬೇಕಾ ಅಂತ ಹೇಳಿ ಅದೇನು ತಗೊಳ್ಳೇ ಇಲ್ಲ, ಹಂಗೆ ಬಿಟ್ಬಿಟ್ಟು ಮತ್ತೆ ಬೇರೆ ಬೇರೆ ಐಟಮನ್ನ ತಗೊಂಡ್ ಬಂದ್ವಿ. ನನ್ಗೆ ಕುಂಕುಮಕ್ಕೆ ಅಂತ ಹೇಳಿ ಅಮೌಂಟ್ ಕೊಟ್ಟಿದ್ರಲ್ಲ ಅಪ್ಪ, ಅದ್ರಲ್ಲಿ ಏನಾದ್ರೂ ಒಂದು ಬ್ರಾಸ್ ಐಟಮ್ ತಗೋಣ ಅಂತ ಅನ್ಕೊಂಡು ಹೋಗಿದ್ದೆ. ಬಟ್ ಅಲ್ಲಿ ನೋಡಿದ್ರೆ ನನಗೆ ತುಂಬಾ ಕಾಸ್ಟ್ ಅಂತ ಅನ್ನಿಸ್ತು.
ಪರವಾಗಿಲ್ಲ ನೋಡೋಣ ಅಂತ ಹೇಳಿ ಇಷ್ಟ ಆಗಿತ್ತು, ತಗೊಂಡಿದ್ದೆ. ಸೊ ಕಲಾಯಿ ವಿಚಾರಕ್ಕೆ ಅಷ್ಟೊಂದು ಅಮೌಂಟ್ ಕೊಟ್ಟು ಕಲಾಯಿ ಹಾಕಿಸ್ಬೇಕಲ್ಲ ಅಂತ ಬಿಟ್ಟು ಬಂದೆ. ಅದ್ರ ಬಗ್ಗೆ ನನಗೆ ಪೂರ್ತಿ ಐಡಿಯಾ ಇಲ್ಲ. ಸೊ ನೋಡೋಣ, ಇನ್ನೊಂದು ಸ್ವಲ್ಪ ಅದ್ರ ಬಗ್ಗೆ ವಿಷಯಗಳನ್ನ ಕಲೆಕ್ಟ್ ಮಾಡಿ ಆಮೇಲೆ ನನಗೆ ಯೂಸ್ ಆಯಿತು ಪರವಾಗಿಲ್ಲ ಅಂತ ಅನ್ನಿಸ್ತು ಅಂದರೆ ಯಾವಾಗಲಾದ್ರೂ ತಗೊಂಡ್ರಾಯ್ತು ಅಂತ ಹೇಳಿ ಅದ್ರ ಸುದ್ದಿನ ಅಲ್ಲಿಗೆ ಬಿಟ್ಟು ನೆಕ್ಸ್ಟ್ ಇದೊಂದು ಬಾಣಲಿ ತಗೊಂಡೆ ನಾನು, ಸ್ಟೀಲ್ ಬಾಣಲಿನ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸಸ್ಸು ತುಂಬ ಹಂಗೇನೆ ವೆಯ್ಟ್ ಕೂಡ ಇದೆ. ಇದಕ್ಕೆ ಈ ಥರ ಗ್ರಿಪ್ ಹ್ಯಾಂಡಲ್ ಇತ್ತಲ್ಲ, ಅದು ನಮ್ಮ ಮನೆಯವರಿಗೆ ತುಂಬ ಇಷ್ಟ ಆಗ್ತಾ ಇತ್ತು. ಸೊ ಇದೊಂದು ತಗೊಂಡೆ. ಹಾಗೆ ಇದೊಂದು ಸ್ಟೀಲ್ ಬಾಣಲಿ ತಗೊಂಡೆ. ಇದು ಅಷ್ಟೇ, ಒಗ್ಗರಣೆ ಹಾಕೋದು ಆ ಥರ ಎಲ್ಲ ಒಲೆ ಮೇಲಿಟ್ಟು ಫ್ರೈ ಎಲ್ಲ ಮಾಡ್ಬೋದು ಅಂತ ಹೇಳಿದ್ರು. ತುಂಬಾನೇ ಭಾರ ಇದೆ ಇದನ್ನು, ವಿತೌಟ್ ಹ್ಯಾಂಡಲ್, ಹ್ಯಾಂಡಲ್ ಇಲ್ಲ ಅಂತ ಹೇಳಿ ನಮ್ಮನೆಯವರಿಗೆ ಇಷ್ಟ ಆಗಲಿಲ್ಲ. ಬಟ್ ನೋಡೋದಕ್ಕೆ ಚೆನ್ನಾಗಿದೆ ಅಂತ ಹೇಳಿ ನಾನು ಇದೊಂದು ಬಾಣಲಿಯನ್ನ ತಗೊಂಡೆ. ಇದು ಕೂಡ ಸ್ಟೀಲೇನೆ. ಈ ಪುರಿ ಒಗ್ಗರಣೆ ಮಾಡೋ ಅಂಥದ್ದಿರ್ಬೋದು, ಚಿತ್ರಾನ್ನ, ಪುಳಿಯೋಗರೆ ಈ ಥರದನ್ನೆಲ್ಲ ಮಿಕ್ಸ್ ಮಾಡೋಕ್ಕೆಲ್ಲ ಒಗ್ಗರಣೆ ಮಾಡಿಬಿಟ್ಟು ಇದರಲ್ಲೇ ಮಿಕ್ಸ್ ಮಾಡೋಕೆ ಚೆನ್ನಾಗಿದೆ ಅಂತ ಹೇಳಿ ತಗೊಂಡೆ. ಹಾಗೆ ಈ ಥರ ದೊಡ್ಡದು ನನ್ನ ಹತ್ರ ಜಾಲರಿ ಇರಲಿಲ್ಲ, ಅದೊಂದು ಏನಾದರೂ ಮಾಡಬೇಕಾದ್ರೆಲ್ಲ ಬೇಕು ಅಂತ ಅನ್ನಿಸ್ತಾ ಇತ್ತು. ಈ ಪನ್ನೀರೆಲ್ಲ ಸೋಸುವಾಗ ಮತ್ತೆ ಶಾವಿಗೆ ಉಪ್ಪಿಟ್ಟು ಮಾಡಬೇಕಾದ್ರೆ ಅವಾಗೆಲ್ಲ ನನ್ಗೆ ಅನ್ನಿಸ್ತಾ ಇತ್ತು, ಒಂದು ಜಾಲರಿ ತಗೋಬೇಕಪ್ಪ ನಾನು ಅಂತ ಹೇಳಿ. ಸೊ ಇವತ್ತು ಅಂಗಡಿಗೆ ಹೋದಾಗ ನೆನಪಾಯ್ತು, ಅದಕ್ಕೆ ಇದು ಒಂದು ಜಾಲರಿ ಕೂಡ ತಗೊಂಡೆ. ಹಾಗೆ ಇದನ್ನು ಪುಟ್ಟದೊಂದು ಸ್ಟೀಲ್ ಬಾಣಲಿ, ಪುಟ್ಟದಾಗಿರೋ ಅಂಥದ್ದು. ಯಾವಾಗ್ಲೂ ದೊಡ್ಡದನ್ನೇ ಯೂಸ್ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಇರಲಿ ಇದೊಂದು ಅಂತ ಹೇಳ್ಬಿಟ್ಟು ಪುಟ್ಟದಾಗಿರೋ ಅಂಥದ್ದು ಇದು ಕೂಡ ತಗೊಂಡೆ. ಹಾಗೆ ಇದೊಂದು ಪ್ಲೇಟ್ ತಗೊಂಡೆ ನಾನು, ಬಾಣಲೆ ಮೇಲೆ ಮುಚ್ಚಕ್ಕೆ ಅಂತ ಹೇಳ್ಬಿಟ್ಟು. ಸೊ ಏನಾದರೂ ಮಾಡಿದಾಗ ಮುಚ್ಚಿಡೋಕ್ಕೆ ಪ್ಲೇಟ್ ಬೇಕಾಗುತ್ತೆ. ಇಷ್ಟು ದೊಡ್ಡ ಪ್ಲೇಟ್ ನನ್ನ ಹತ್ರ ಇರಲಿಲ್ಲ. ಸೊ ಹಂಗಾಗ್ಬಿಟ್ಟು ಇದೊಂದು ಪ್ಲೇಟ್ ಕೂಡ ತಗೊಂಡೆ ನಾನು. ನೀಟಾಗಿ ಇದಕ್ಕೆ ಕವರ್ ಆಗುತ್ತೆ.
ಸೊ ಹಾಗೆ ಒಂದು ತಾಮ್ರದ ಬಿಂದಿಗೆ ಕೂಡ ತಗೊಂಡೆ, ನೀರು ತುಂಬಿಡೋಕ್ಕೆ ಅಂತ ಹೇಳಿ. ನಮಗೆ ತುಂಬಾನೇ ಗ್ಯಾಸ್ಟ್ರಿಕ್ಸು ಹೇಳ್ತಾ ಇರ್ತೀನಿ ನಾನು, ನಮಗೆ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಸೊ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಏನಾದರೂ ಮಾಡ್ಬೋದಾ ಅಂತ ಯೋಚನೆ ಮಾಡಬೇಕಾದ್ರೆ, ನೋಡೋಣ, ಆದಷ್ಟು ಅಂದರೆ ಇಂಡಾಲಿಯಮ್ನ ನಾವು ಅಲ್ಯೂಮಿನಿಯಮನ್ನು ಯೂಸ್ ಮಾಡ್ತೀವಲ್ವ, ಸೊ ಅದರಿಂದ ಕೂಡ ತುಂಬ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಎಲ್ಲ ಗೊತ್ತಿದ್ದು ಕೂಡ ನಾವು ಅದನ್ನೇ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಸೊ ಹಂಗಾಗಿ ಸ್ವಲ್ಪ ಸ್ಟೀಲನ್ನು ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸಿಲ್ವರ್ ಬಾಂಡ್ಲಿ ಆಲ್ಮೋಸ್ಟ್ ನಂದು ಹೊರಟೋಗ್ಬಿಟ್ಟಿತ್ತು, ಹ್ಯಾಂಡಲ್ ಎಲ್ಲ ಕಿತ್ತೋಗ್ಬಿಟ್ಟಿತ್ತು. ಹಂಗಾಗಿ ಸ್ಟೀಲೇ ತೊಗೊಂಡೆ ಇನ್ನೊಂದ್ಸಲ ತೊಗೋಬೇಕಾದ್ರೆ. ಹಾಗೆ ಬಂದು ನೀರು ಕುಡಿಯೋಕ್ಕೆ ಕೂಡ ಇದರಲ್ಲಿ ಕುಡಿದ್ರೆ ಗ್ಯಾಸ್ಟ್ರಿಕ್ ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ಇದು ಒಂದು ತಗೊಂಡೆ ನಾನು. ಮುಂಚೆ ಒಂದು ಪುಟಾಣಿ ತಗೊಂಡಿದ್ದೆ, ಒಂದಿಷ್ಟು ದಪ್ಪದ್ದು ಸಾಕು, ಒಂದು ಅರ್ಧ ಲೀಟ್ರ್ 1 ಲೀಟ್ರ್ ನೀರು ಇಡ್ಸಿದ್ರೆ ಅಂತ ಹೇಳ್ಬಿಟ್ಟು. ಅದನ್ನ ನಮ್ಮ ಮನೆಯವರು ಕಳ್ಸಕ್ಕೆ ಯೂಸ್ ಮಾಡೋಕ್ಕೆ ಚೆನ್ನಾಗಿದೆ ಅಂತ ಹೇಳಿ ದೇವ್ರ ಮನೆಗೆ ಇರಿಸ್ಬಿಟ್ರು. ಹಾಗಾಗಿ ಬಾಟಲ್ ಇದೆ, ಬಾಟಲ್ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಒಂದು ಅಂಡೆ ಥರದ್ದೇ ತಗೋಬಿಡೋಣ ಅಂತ ಹೇಳ್ಬಿಟ್ಟು ಗುಂಡಿ, ಸೊ ನೀರಿಗೆ ಗುಂಡಿ, ಈ ಗುಂಡಿನ ತಗೊಂಡು ಬಂದೆ ನಾನು. ತಾಮ್ರದಿದು ಚೆನ್ನಾಗಿದೆ. ಇದರಲ್ಲಿ ಸ್ವಲ್ಪ ಕೊಳಗದ ಥರ ಬರುತ್ತಲ್ಲ, ಅದು ತುಂಬಾನೇ ನೋಡೋದಕ್ಕೆ ಲುಕ್ ವೈಸಸ್ ತುಂಬ ಚೆನ್ನಾಗಿತ್ತು. ಅದಕ್ಕೆ ಕ್ಯಾಪ್ ಎಲ್ಲ ಇತ್ತು. ಬಟ್ ನನಗೆ ಅದು ತಳ ಹಿಂಗಂದ್ರೆ ಅಬ್ಲಾಡ್ತಾ ಇತ್ತು, ಇಷ್ಟ ಆಗಲಿಲ್ಲ ನನಗೆ. ಸೊ ಸ್ವಲ್ಪ ಮೇಲೆ ಇದೆಲ್ಲ ವೆಯ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು, ಅದು ಲುಕ್ ವೈಸಸ್ ತುಂಬ ಚೆನ್ನಾಗಿತ್ತು. ಕ್ಯಾಪ್ ಕೂಡ ಇತ್ತು, ಹಿತ್ತಾಳೆದೇ ಕ್ಯಾಪ್ ಕೂಡ ಇತ್ತು, ಸಾರಿ ತಾಮ್ರದ್ದೇನೆ ಕ್ಯಾಪ್ ಕೂಡ ಇತ್ತು. ಆದರೆ ತಳ ಏನಿತ್ತು ಅದು ತಳ ಅಂತೂ ಸಖತ್ತು ತೆಳು ಇತ್ತು. ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು ಡಬ್ಕ ಡಬ್ಕ ಅನ್ನೋದು, ತಗಡ ಥರ ಅಂತೀವಲ್ಲ ಆ ಥರ ಡಬ್ಕ ಡಬ್ಕ ಅಂತ ಇತ್ತು. ಹಾಗಾಗಿ ನಾನು ಅದನ್ನು ತಗೊಳ್ಳಿಲ್ಲ. ಸರಿ, ಇದು ತಳ ಮತ್ತೆ ಮೇಲ್ಗಡೆ ಎಲ್ಲ.
ನಮ್ಮನೆಯವರು ಕೊಬ್ಬರಿ ಎಣ್ಣೆ ಕೂಡ ಬಿಡಿಸ್ಕೊಂಡು ಬಂದು ಇವಾಗ ಇದನ್ನು ಬೇಯಿಸೋಕ್ಕಿಟ್ಟಿದ್ದಾರೆ. ನೊರೆ ಎಲ್ಲ ಹೋಗಂಗೆ ಚೆನ್ನಾಗಿ ಬೇಯಿಸಿ ಇಟ್ಟರೆ ಒಂದು ವರ್ಷ ಇದನ್ನು ಯಾವುದೇ ರೀತಿ ಸ್ಮೆಲ್ ಬರ್ದಂಗೆ ಮೇಂಟೈನ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.